ನಮಸ್ತೆ ಎಲ್ರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸು ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬ್ಲೌಸ್ ಪೀಸ್. ಇದು ನಾನು ಫಸ್ಟು ಲೈನಿಂಗ್ ಕ್ಲಾತು ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವ್ರದ್ದು ಸುತ್ತಳತೆ ಬಂದು 32 ಸುತ್ತಳತೆ ಬರುತ್ತೆ. ಅದಕ್ಕೆ ನೀವು ಎಷ್ಟು ತೊಗೋಬೇಕಪ್ಪ ಬಟ್ಟೆ ಅಂದರೆ 10 ಇಂಚು. ನೋಡಿ, ಮೂರ ಹತ್ರನೂ ನೋಡ್ಕೊಳ್ಳಿ, 10 ಇಂಚು ನಿಮಗೆ ಎಲ್ಲಿವರೆಗೂ ಬರುತ್ತಾ ನೋಡಿ. ಮೂರ ಹತ್ರನೂ 10 10 ಮಾರ್ಕ್ ಮಾಡಿಕೊಂಡು ನೀವು ಈ ಥರ ಲೈನ್ ಹಾಕ್ಕೊಂಬಿಟ್ಟು ಕಟ್ಟಿಂಗ್ ಮಾಡ್ಕೊಳ್ಳಿ. ನೋಡಿ, ನಾನು ಕಟ್ಟಿಂಗ್ ಮಾಡಿದ್ದೀನಿ. ಇದನ್ನು 10 ಸುತ್ತಳತೆ ತೊಗೊಂಬಿಟ್ಟು ನೋಡಿ ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಬಾಡಿಗೆ ಎಷ್ಟು ಬೇಕೋ ಅಷ್ಟು ನಾನು ಬಟ್ಟೆ ತೆಗೆದಿದ್ದೀನಿ. ನೆಕ್ಸ್ಟ್ ಬಂದು ನೋಡಿ, ಹಿಂಭಾಗದ ಉದ್ದ ಎಷ್ಟಿದೆಯೋ ಉದ್ದ ನೋಡಿಕೊಂಡು ನೋಡು, ಫೋಲ್ಡಿಂಗು ಇದೇ ಥರನೇ ಇರುತ್ತೆ. ನೀವು ಪೇಪರಲ್ಲಿ ಯಾವ ಥರ ಕಲ್ತಿದ್ದೀರಲ್ಲ ಅದೇ ಥರನೇ ಇರುತ್ತೆ. ಇದೇ ಥರ ಫೋಲ್ಡಿಂಗು. ಹಿಂಭಾಗದ ಉದ್ದ ಮತ್ತು ಲೈನಿಂಗ್ ಕ್ಲಾತ್ಗೂ ಸಿಂಗಲಾಗಿ ಕಟಿಂಗ್ ಮಾಡ್ತಾರಲ್ಲ ಅದಕ್ಕೂ ಏನು ವ್ಯತ್ಯಾಸಪ್ಪ ಅಂದರೆ, ಹಿಂಭಾಗದ್ದು 13, 13.5 ಇತ್ತು ಅಂದರೆ 3/4 ಇಂಚು ನೀವು ಜಾಸ್ತಿ ತೊಗೋಬೇಕಾಗುತ್ತೆ. ಅದರಲ್ಲಿ 1 ಇಂಚು 2 ಇಂಚು ಜಾಸ್ತಿ ತೊಗೋತೀರ, ಅಷ್ಟೇ ವ್ಯತ್ಯಾಸ, ಜಾಸ್ತಿ ವ್ಯತ್ಯಾಸ ಇರಲ್ಲ. ನೋಡಿ, ಹಿಂಭಾಗದ ಉದ್ದನ ಪಾಯಿಂಟ್ ಮಾಡಿದ್ದೀನಿ ಆಲ್ರೆಡಿ. ಹಿಂಭಾಗದ ರೌಂಡು ಅವ್ರದ್ದು 7.5 ಇದೆ. 7.5 ಪಾಯಿಂಟ್ ಮಾಡಿ ನಾನು ಶೇಪ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇದೇನಿದೆಯಲ್ಲ ಕರೆಕ್ಟಾಗಿ ಇಲ್ಲಿ ಪಾಯಿಂಟಿಗೆ ನೀವು ಫೋಲ್ಡಿಂಗ್ ಹಾಕಬೇಕಾಗುತ್ತೆ. ಇಲ್ಲಿ ಇದು ನಾನು ಮಾಡ್ತಾಯಿರೋದು ಸ್ಟ್ರೈಟ್ ಕಟ್ಟಿಂಗೇ ಮಾಡ್ತಾಯಿರೋದು. ನೋಡಿ, ಭುಜದ ಹಿಂಭಾಗದ ಭಾಗ ಅದು 2 ಕಾಲಿದೆ. ಭುಜ ಬಂದು 3, ಬಗಲು 5 ಕಾಲಿದೆ ಅವ್ರದ್ದು. ಮುಂಭಾಗದ ರೌಂಡ್ ಬಂದು 6.5 ಇದೆ. ಇದು 2.5, ಇದು ಮಾಮೂಲಾಗಿ 3/4 ಇಂಚು, ಇದು 1.5. ಇದೆಲ್ಲ ತಗೊಳ್ಳೋದೆಲ್ಲ ನಿಮಗೆ ಹಿಂದಿನ ವಿಡಿಯೋದೆಲ್ಲ ತೋರಿಸಿದ್ದೀನಿ, ಹಂಗಾಗಿ ಸ್ವಲ್ಪ ಫಾಸ್ಟಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಉಕ್ಸಿನ ಭಾಗ ಬಂದು ನೋಡಿ, ಇಲ್ಲಿಂದ ಇಲ್ಲಿಗೆ 3, 3.5 ಇದೆ. ನಾನು 4.25 ತಗೋತಾ ಇದ್ದೀನಿ. ಇದು 10.5 ಮಧ್ಯಭಾಗ, 11.25 ಪಾಯಿಂಟ್ ಮಾಡ್ಕೊಳ್ಳಿ. ಇದು 6 ಇದೆ, 6.75 ಪಾಯಿಂಟ್ ಮಾಡಿಕೊಂಡು ಈ ಥರ ಶೇಪ್ ಹಾಕ್ಕೊಳ್ಳಿ. ನೋಡಿ, ಕಟಿಂಗ್ ಬಂದು ಪ್ರಾಕ್ಟೀಸ್ ಮಾಡಿದರೆ ತುಂಬ ಈಸಿ ಇರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಕಲಿಯೋರಿಗೆ ಸ್ವಲ್ಪ ಕಷ್ಟ ಆಗುತ್ತಷ್ಟೇ. ಫಸ್ಟು ಪೇಪರ್ ಕಟ್ಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ನೀವು ಬಟ್ಟೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ತುಂಬ ಈಸಿ ಆಗುತ್ತೆ ಇದು ಕಲಿಯೋದು. ನೋಡಿ, ಇದು ಮುಂಭಾಗದ ಶೇಪು, ಮೇಲ್ಭಾಗದಷ್ಟೇ ಮುಂಭಾಗದಷ್ಟೇ ತೆಗಿಬೇಕಾಗುತ್ತೆ. ಇದು ರೌಂಡಿಂದ ಹಿಂಭಾಗದ ಜಾಸ್ತಿ ಇರುತ್ತಲ್ವ, 7.5, ಇದು ಒಂದು 7.5. ಇದು ನೋಡಿ, ಇದಿಷ್ಟು ಬಾಡಿದಾಯ್ತಲ್ವಾ. ಮತ್ತು ಸ್ಲೀವು ಕ್ರಾಸ್ ಕಟ್ಟಿಂಗು ನೋಡಿ, ಇದು ಮಿಕ್ಕಿರುತ್ತಲ್ಲ ಈ ಬಟ್ಟೆಯಲ್ಲಿ ನೀವು ಮಾಡ್ಕೋಬೇಕು. ನೋಡಿ, ಈ ಥರ ಫೋಲ್ಡಿಂಗ್ ಹಾಕ್ಕೊಂಡು ಸುತ್ತಳತೆ ಅದು ಎಷ್ಟಿದೆ ನೋಡಿಕೊಂಡು ತೋಳಿಂದು ನೋಡಿ ಈ ಥರ ಫೋಲ್ಡಿಂಗ್ ಹಾಕ್ಕೊಳ್ಳಿ. ಸುತ್ತಳತೆ ಅವ್ರದ್ದು ಒಂದು 7.5 8 ಅಷ್ಟೇ ಇರೋದು. ನೋಡಿ, 8.5 ಇದೆ ಇದು. ನೋಡಿ, ಉದ್ದ ಬಂದು ಅವ್ರದ್ದು ಒಂದು 9. ಇದಾದರೂ ಅಷ್ಟೇ, ಅದು ಸಿಂಗಲ್ ಬ್ಲೌಸಲ್ಲಿ ನೀವು 1 ಇಂಚು ಎಕ್ಸ್ಟ್ರಾ ಫೋಲ್ಡಿಂಗಿಗೆ ಹೋಗುತ್ತೆ. ಇದರಲ್ಲಿ 3/4 ಇಂಚು ಅಷ್ಟೇ ಜಾಸ್ತಿ ತೊಗೋಬೇಕು. ಇಲ್ಲಿ ಇದರಲ್ಲಿ 9.75 ಅಂದರೆ ಇದು 9.75 2.5 ಇಂಚು ನೀವು ಕಡಿಮೆ ಮಾಡಿಕೊಂಡು ಶೇಪ್ ಹಾಕಿದ್ರೆ ಆಯಿತು, ಕರೆಕ್ಟಾಗೇ ಬರುತ್ತೆ. ಇದು ಸ್ಲೀವಿಂದು ಯಾವ ಥರ ಶೇಪ್ ಹಾಕೋದು ಅಂತ ನಾನು ಪೇಪರ್ ಕಟ್ಟಿಂಗಲ್ಲಿ ಯಾವ ಥರ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ನಾನು ತೋರಿಸಿದ್ದೀನಿ. ಹಂಗಾಗಿ ಇದನ್ನು ನಾನು ನಿಮಗೆ ಡೀಟೇಲಾಗಿ ಎಷ್ಟೆಷ್ಟು ಪಾಯಿಂಟ್ ಮಾಡ್ಕೋಬೇಕು ಅಂತ ತೋರಿಸಿಲ್ಲ, ಫಾಸ್ಟಾಗಿ ಕಟಿಂಗ್ ಮಾಡಿದ್ದೀನಿ. ಇದು ಲೈನಿಂಗ್ ಬ್ಲೌಸು ಯಾವ ಥರ ಫುಲ್ ಕಟಿಂಗ್ ಅಂತ ನಾನು ವಿಡಿಯೋ ಮಾಡ್ತಿದ್ದೀನಿ ಇದು. ಆಮೇಲೆ ನೋಡಿ, ಇದು ಉಳಿದಿರೋ ಬಟ್ಟೆಯಲ್ಲಿ ನೀವು ಕ್ರಾಸ್ ಪಟ್ಟಿ ನೋಡಿ, ಫೋಲ್ಡಿಂಗ್ ಇದೇ ಥರ ಬರುತ್ತೆ ಹಿಂಗೆ. ಕ್ರಾಸ್ ಪಟ್ಟಿ ಅಗಲ ಅವ್ರದ್ದು 3, 3.5 ಇದೆ. ಇನ್ನೊಂದು ಸೈಡು 2.5, 2.5 ಬರುತ್ತೆ. ನೋಡಿ, ಈ ಥರ ಪಾಯಿಂಟ್ ಮಾಡ್ಕೊಂಡು ಈ ಥರ ಶೇಪ್ ಹಾಕ್ಕೊಳ್ಳಿ. ನೋಡಿ, ಸ್ಲೀವು, ಕ್ರಾಸ್ ಪಟ್ಟಿ ಮತ್ತು ಬಾಡಿದು ಅಷ್ಟು ಕಟಿಂಗ್ ಆಯಿತು ನೋಡಿ. ಮತ್ತು ಲೈನಿಂಗ್ ಎಲ್ಲ ಕಟಿಂಗ್ ಆದಮೇಲೆ ನೆಕ್ಸ್ಟ್ ಬ್ಲೌಸಿಂದು ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಎರಡು ಸೈಡ್ ಇದು ಬಾರ್ಡ್ರ್ ಇದೆ. ಇದು ಬೆನ್ನಿಗೆ ಒಂದು ಸೈಡ್ ಬರುತ್ತೆ, ಇನ್ನೊಂದು ಸೈಡು ಸ್ಲೀವಿಗೆ ಬರುತ್ತೆ. ನೋಡಿ, ಕಟ್ಟಿಂಗ್ ಮಾಡಿರೋದನ್ನು ನೀವು ಈ ಬಟ್ಟೆ ಮೇಲೆ ನೀವು ಇಟ್ಕೋಬೇಕಾಗುತ್ತೆ. ನೋಡಿ, ಸ್ಲೀವ್ ಬಂದು ಈ ಸೈಡಲ್ಲಿ ಹಾಕಿದ್ದೀನಿ. ಮತ್ತು ಹಿಂಭಾಗದ ನೋಡಿ, ಹಿಂಭಾಗದ್ದು ಇಲ್ಲಿ ಹಾಕಿದ್ದೀನಿ. ಮತ್ತು ಮುಂಭಾಗದ ಭಾಗನ ನೋಡಿ, ಈ ಪಾರ್ಟು ಇಲ್ಲಿಗೆ ಬಟ್ಟೆನ ಅಡ್ಜಸ್ಟ್ ಮಾಡಿಕೊಂಡು ನೀವು ಎಲ್ಲಿ ಬೇಕಾದರೂ ಹಾಕ್ಕೋಬೋದು. ನೋಡಿ, ಇಲ್ಲಿ ಕ್ರಾಸ್ ಪಟ್ಟಿ ಇಡ್ತಾಯಿದ್ದೀನಿ. ಮತ್ತು ಉಕ್ಸಿನ ಪಟ್ಟಿ ಒಂದು 2.5 ಅಗಲ ಲೈನಿಂಗ್ ಕ್ಲಾತಲ್ಲಿ ಕಟ್ ಮಾಡ್ಕೋಬೇಕು ಸ್ಟ್ರೈಟಾಗಿ. ಹೀಗೆ ಇಷ್ಟು ಉದ್ದ ಬೇಕಾಗಲ್ಲ ಫ್ರೆಂಡ್ಸ್, ಸ್ವಲ್ಪ ಇಷ್ಟಾದರೆ ಸಾಕಾಗುತ್ತೆ. ಅದು ಉಕ್ಸಿನ ಭಾಗ ನಿಮಗೆ ಬ್ಲೌಸಲ್ಲೇ ಇರುತ್ತೆ ಅಳತೆ, ಅದು ನೋಡ್ಕೊಂಬಿಟ್ಟು ನೋಡಿ ಈ ಥರ ಹಾಕ್ಕೊಂಡು ಸ್ಟಾರ್ಟಿಂಗು ಈ ಥರ ರಫಾಗಿ ನೀವು ಮಾರ್ಕ್ ಹಾಕ್ಕೊಬಿಡಿ. ನೋಡಿ, ಈ ಥರ ರಫಾಗಿ ಮಾರ್ಕ್ ಹಾಕ್ಕೊಂಬಿಟ್ಟು ಕಟ್ಟಿಂಗ್ ಮಾಡೋದೆಲ್ಲ ತುಂಬ ಈಸಿ ಲೈನಿಂಗ್ ಬ್ಲೌಸು. ನೋಡಿ, ನಾನು ರಫಾಗಿ ಮಾರ್ಕ್ ಹಾಕಿದ್ದೀನಿ. ಶೇಪ್ ಹೇಗಿದೆಯೋ ಹಾಗೆ ತೆಗಿಯಂಗಿಲ್ಲ, ಸ್ವಲ್ಪ ಬಟ್ಟೆ ಜಾಸ್ತಿನೇ ಬಿಟ್ಕೊಂಡು ನೀವು ನೋಡಿ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಿಕೊಂಡ್ರೆ ನಿಮಗೆ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಲೈನಿಂಗ್ ಯಾವ ಥರ ಅಟ್ಯಾಚ್ ಮಾಡೋದು ಅಂತ ನಾನು ಆಲ್ರೆಡಿ ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ಯಾವ ಥರ ಮುಂಭಾಗದ್ದು ಹಿಂಭಾಗದ್ದು ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು, ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟಿಂದು ಬ್ಲೌಸ್ ಕಟ್ಟಿಂಗ್ ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ. ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಲೈನಿಂಗ್ ಅಟ್ಯಾಚ್ ಮಾಡೋದು ಅಂತ ಹೇಳಿ. ನೀವು ಅದನ್ನು ನೋಡಿಬಿಟ್ಟು ಈಸಿಯಾಗಿ ನೀವು ಅಟ್ಯಾಚ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಈ ಥರ ರಫಾಗಿ ಬಟ್ಟೆ ಜಾಸ್ತಿನೇ ಬಿಟ್ಕೊಂಡು ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ನಿಮಗೆ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ಈ ಥರ ಮಾಡಿಕೊಂಡ್ರೆ. ನೋಡಿ, ಇದು ಬಂದು ತೋಳು.
ಎರಡು ಸೈಡು ಬಾರ್ಡ್ರ್ ಇರುತ್ತಲ್ವ, ಅದು ಒಂದು ಸೈಡು ಬೆನ್ನಿಗೆ ಬರುತ್ತೆ ಬಾರ್ಡ್ರು, ಇನ್ನೊಂದು ಬಾರ್ಡರು ನೋಡಿ ಈ ಥರ ಸ್ಲೀವಿಗೆ ಬರುತ್ತೆ ನೋಡಿ. ಹಿಂಭಾಗದ ಪೋರ್ಷನ್ ಇದು. ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಬ್ಲೌಸಿಂದು, ಫ್ರಂಟ್ ಪಾರ್ಟು ಇದು ಸ್ಲೀವು, ಇದು ನೋಡಿ ಕ್ರಾಸ್ ಪಟ್ಟಿ, ಇದು ಬಂದು ಉಕ್ಸಿನ ಪಟ್ಟಿ. ಇಷ್ಟು ಲೈನಿಂಗ್ ಬ್ಲೌಸು ಕಟ್ಟಿಂಗ್ ಆಯಿತು. ನೆಕ್ಸ್ಟು ಯಾವುದಾದ್ರು ನಿಮಗೆ ಲೈನಿಂಗಲ್ಲಿ ಈ ಥರ ಎಕ್ಸ್ಟ್ರಾ ಪೀಸ್ ಉಳಿದಿರುತ್ತಲ್ವ, ಈ ಪೀಸ್ ನಿಮಗೆ ನೆಕ್ ಪೀಸಿಗೆ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಬೇಕು ನೀವು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ friends. Thanks for watching video.